ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. shree Guru Raghavendra ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.
ಫಸ್ಟ್ ಒಂದು ಬೌಲ್ ಅವಲಕ್ಕಿ ಹಾಕ್ಕೊತೀನಿ. ಒಂದು ಬೌಲ್ ಅವಲಕ್ಕಿ ಹಾಕ್ಕೊಂಡು ಸ್ವಲ್ಪ ಹೊಣದೆ ಬಿಸಿ ಮಾಡ್ಕೊತೀನಿ. ಎಣ್ಣೆ ಹಾಕೋದೆಲ್ಲ ಏನು ಬೇಡ. ಓಕೆ, ಬಿಸಿ ಮಾಡ್ಕೊ ಇದನ್ನು ಸ್ವಲ್ಪ ಒಣದೆ ಬಿಸಿ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಗಂಟ್ಲಕ್ಕೆ ಹಿಡ್ಕೊಂಡ್ಬಿಡುತ್ತೆ ಇದು ಬಾಯೊಳಗೆ ಹಾಕೊಂಡ್ಕೊಳ್ಳೆ. ಸ್ವಲ್ಪ ಕ್ರಿಸ್ಪಿ ಆಗಬೇಕಂತಲೇ ಇದು ಬಿಸಿ ಮಾಡ್ಕೊಳ್ಳೋದು ಅಷ್ಟೇ. ಎಣ್ಣೆ ಗಿಣ್ಣೆ ಎಲ್ಲ ಏನು ಬೇಡ, ಹಂಗೆ ಹಾಕೋಣ. ಓಕೆ, ಇವಾಗ ಸ್ವಲ್ಪ ಶೇಂಗಾ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಶೇಂಗಾ ಬಿಸಿ ಮಾಡ್ಕೊಳ್ಳೋಣ ಅಷ್ಟೇ. ಸ್ವಲ್ಪ ಬಿಸಿ ಆದರೆ ಸಾಕಷ್ಟೇ. ಫ್ರೈ ಮಾಡ್ಕೋಬೇಕು. ಓಕೆ ಓಕೆ ಸಾಕಿಷ್ಟೇ, ಇದೇನು ಜಾಸ್ತಿ ಏನು ಬೇಡ. ಓಕೆ, ಸಾಕು. ಬೌಲ್ ತೊಗೊಂಡು ಅವಲಕ್ಕಿ ಹುರ್ಕೊಂಡಿರೋದೆಲ್ಲ ಅವಲಕ್ಕಿ ಹಾಕೋಬೇಕು. ಓಕೆ, ಅವಲಕ್ಕಿ ಹಾಕೊಂಡ ನಂತರ ಒಂದು ನಿಮಿಷ ಇದೆ ಸ್ವಲ್ಪ ಇದು ಹಾಕ್ಕೋಬೇಕು. ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ವೈಟ್ ಸಾಲ್ಟು ಹಾಗೂ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಕೂಡ ಹಾಕ್ಕೋಬೇಕು. Okay, white salt with black salt ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿರೋ ಎಣ್ಣೆ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಉಪ್ಪು ಖಾರ ಹೊಂದ್ಕೊಳಕಷ್ಟೇ ಸ್ವಲ್ಪ ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದರೆ ಸಾಕಷ್ಟೆ. ನೆಕ್ಸ್ಟ್ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಜಾರು ಕೆಲವು ಸಾಮಾನು ಕೈಯಿಂದ ಕಲಸಿದ್ರೇ ಟೇಸ್ಟಿ ಇರ್ತದೆ. ಓಕೆ ಓಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಹೊಂದ್ಕೊಳಂಗ. ನೆಕ್ಸ್ಟ್ ಬೋಟಿ ಬರುತ್ತಲ್ಲ, ಬೋಟಿ. ಓಕೆ, ನೆಕ್ಸ್ಟ್ ಎಷ್ಟು ಬೋಟಿ, ನೆಕ್ಸ್ಟ್ ಎಲ್ಲ ಬೋಟಿ ಎಷ್ಟು ಬೋಟಿ ಆಗಿದೆ ಅಷ್ಟು ಬೋಟಿಯನ್ನು ಹಾಕ್ಕೊತೀನಿ. ಓಕೆ, ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡೋದು. ಓಕೆ, ಹ್ಞೂ ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಆಯಿತಾ. ಚೂರು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಓಕೆ, ಚೂರು ಅರಿಶಿನ ಪುಡಿ ಹಾಕ್ಕೊಂಡು, ಸೊ ಬಿಸಿ ಎಣ್ಣೆ ಹಾಕಿದೆ ಅಲ್ಲ, ಏನು ತೊಂದರೆ ಇಲ್ಲ, ಹಾಕೋಬೋದು. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡು. ಓಕೆ, ನೆಕ್ಸ್ಟ್ ಚಾಪ್ ಮಾಡಿರುವಂತಹ ಟೊಮೊಟೊ ಸ್ವಲ್ಪ ಹಾಕ್ಕೊಳ್ಳಿ. ಜಾಸ್ತಿ ತಿಂತೀರ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಜಾಸ್ತಿ ತಿನ್ನಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇವಾಗ ಕ್ಯಾರೆಟ್ ತುರಿ ಐತಲ್ಲ, ಕ್ಯಾರೆಟ್ ತುರಿ ಹಾಕೋಬೇಕು. ಹಾಗೂ ಸೌತೆಕಾಯಿ ತುರಿ ಐತಲ್ಲ, ಸೌತೆಕಾಯಿ ತುರಿ ಹಾಕೋಬೇಕು. ನೆಕ್ಸ್ಟ್ ಹಸಿ ಖಾರ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರೆ. ನೆಕ್ಸ್ಟ್ ಕರಿಬೇವು ಹಾಕೋಬೇಕು. ಆಮೇಲೆ ಸ್ವಲ್ಪ ಶೇಂಗಾ ಇರಲ್ಲ, ಶೇಂಗಾ ಹುರ್ಕೊಂಡು ಹಾಕ್ಕೊಂಡಿದ್ದೆ, ಅದು ಹಾಕ್ಕೋಬೇಕು. ಹಾಗೂ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ ನಂತರ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋಬೇಕು. ನಾನು ಇವಾಗ ರೆಡಿಮೇಡ್ ಹಾಕೀನಿ, ಒಂದು ದಿವಸ ಚಾಟ್ ಮಸಾಲದ ರೆಸಿಪಿನೂ ಮಾಡ್ತೀನಿ, ಸ್ಪೈಸಸ್ ಬಾಕ್ಸ್ ಅಂಥೇಳಿ. ಓಕೆ, ಇವಾಗ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಆಯಿತಾ. ನೆಕ್ಸ್ಟ್ ಇವಾಗ ಲಾಸ್ಟ್ ಇಂಗ್ರೀಡಿಯೆಂಟ್ ಸೇವ್ ಹಾಕ್ಕೊಂಡೀನಿ, ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿನಿ, ಸೇವ್ ಹಾಕ್ಕೊಂಡು ಆಯಿತಾ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಎಲ್ಲದು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಮಸಾಲ ಖಾರ ಎಲ್ಲ ಹೊಂದ್ಕೊಂಡಂಗೆ ನೀಟಾಗಿ ಮಿಕ್ಸ್ ಮಾಡಿದೆ. ಓಕೆ, ಇವಾಗ ಸ್ವಲ್ಪ ಮೇಲೆ ಸೇವ್ ಹಾಕಿ. ಓಕೆ, ಇನ್ನು ಬೇಕಂದರೆ ಹಾಕ್ಕೋಬೋದು. ಸೇವ್ ಹಾಕ್ಕೊಂಡು ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಸೌತೆಕಾಯಿ, ಓಕೆ, ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಗೂ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡು, ನೆಕ್ಸ್ಟ್ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಸ್ವಲ್ಪ ಟೊಮೊಟೊ ಹಾಕ್ಕೊಂಡು, ಓಕೆ, ಸ್ವಲ್ಪ ಸೇವ್ ಹಾಕಿ ನೆಕ್ಸ್ಟ್ ಶೇಂಗಾ ಹಾಕೊಂಡು ಡೆಕೋರೇಷನ್ ಮಾಡಿಟ್ರೆ ವಾ.